ನನ್ನ ಕಟ್ಟ ಕಡೆಯ ಮಾತಿಷ್ಟೇ, ಈ ಜಗತ್ತಿನಲ್ಲಿ ದೊಡ್ಡವರು ಯಾರು ಅಂತ ಮಹಾತ್ಮರಿಗೆಲ್ಲೊಂದು ಪ್ರಶ್ನೆ ಬಂತಂತೆ. ಹೀಗೆ ತಿರುಗಿ ನೋಡುವಾಗ ಆಕಾಶ ದೊಡ್ಡದು ಖಂಡಿತವರಿಗೆ. ಅವರು ಹೋಗಿ ಆಕಾಶರಾಜನಿಗೆ ಹೇಳಿದ್ರಂತೆ, ಪುಣ್ಯಾತ್ಮ ಎಷ್ಟು ದೊಡ್ಡಕ್ಕೆ ಹರಡಿಕೊಂಡಿದ್ದೀಯಲ್ಲ, ನಿನ್ನಷ್ಟು ದೊಡ್ಡವರೇ ಇಲ್ಲ, ನಮಸ್ಕಾರ ಅಂತ. ಆಗ ಆಕಾಶರಾಜ ನಗತಾ ಹೇಳಿದನಂತೆ, ಇಲ್ಲಪ್ಪ, ಮೋಡ ಎಲ್ಲ ಆವರಿಸಿದ್ರೆ ನಾನೆಲ್ಲಿ ಕಾಣುತ್ತೇನೆ, ನೀವು ಮೋಡಕ್ಕೆ ಹೋಗಿ ನಮಸ್ಕಾರ ಮಾಡಿ ಅಂತ. ಮೋಡಕ್ಕೆ ನಮಸ್ಕಾರ ಮಾಡಿದ್ರೆ ಮೋಡ ನಗನಗತಾ ಹೇಳಿತಂತೆ, ಜೋರು ಗಾಳಿ ಬೀಸಿದ್ರೆ ನಾನೇ ಚಲ್ಲಾಪಿಲ್ಲಿಯಾಗಿ ಹೋಗ್ತೇನೆ, ನಾನು ದೊಡ್ಡವನಾಗೋದು ಹೇಗೆ ಅಂತ. ಆಗ ಹೋಗಿ ಗಾಳಿಗೆ ನಮಸ್ಕಾರ ಮಾಡಿದ್ರಂತೆ. ಆಗ ಗಾಳಿ ನಗನಗತಾ ಹೇಳಿತಂತೆ, ನಾನು ದೊಡ್ಡವನಾಗೋದು ಹೇಗೆ, ಒಮ್ಮೆ ಕೆಳಗೆ ನೋಡಿ ಪರ್ವತಗಳೆಲ್ಲ ಸಾಲು ಸಾಲು ನಿಂತಿದ್ದಾವಲ್ಲ, ಎಷ್ಟೇ ಬೀಸಿದ್ರೂ ಪರ್ವತವನ್ನು ಚೂರು ಕದಲಿಸ್ಲಿಕ್ಕೆ ಆಗೋದಿಲ್ಲ, ಪರ್ವತರಾಜ ದೊಡ್ಡವ ಅಂತ. ಹೋಗಿ ಪರ್ವತಕ್ಕೆ ನಮಸ್ಕಾರ ಮಾಡಿ, ಇವರೆಲ್ಲ ಹೀಗೆ ಹೇಳಿದ್ದಾರೆ, ನೀನು ದೊಡ್ಡವನು ಅಂತ ಪರ್ವತಕ್ಕೆ ನಮಸ್ಕಾರ ಮಾಡುವಾಗ ಪರ್ವತ ಹೇಳಿತಂತೆ, ನಾನು ದೊಡ್ಡವನಾಗುವುದು ಹೇಗೆ, ನನ್ನಂತಹ ಸಾವಿರ ಪರ್ವತಗಳನ್ನು ಹೊತ್ತ ಭೂಮಿದೇವಿ ಇದ್ದಾಳೆ, ಅವಳೇ ದೊಡ್ಡವಳು ಅಂತ ಹೇಳಿದಾಗ ಇವರು ಭೂಮಿಗೆ ನಮಸ್ಕಾರ ಮಾಡಿದ್ರಂತೆ. ಆಗ ಭೂಮಿ ನಗುವುದಕ್ಕೆ ಆರಂಭ ಮಾಡಿದ್ಲಂತೆ, ನಾನು ಹೇಗೆ ದೊಡ್ಡವಳಾಗೋದು, ನಾನು ದೊಡ್ಡವಳಲ್ಲ, ಭಗವಂತನನ್ನು ವಿಶ್ವಂಭರ ಅಂತ ಕರೀತಾರೆ, ನನ್ನಂತಹ ಕೋಟಿ ಕೋಟಿ ಬ್ರಹ್ಮಾಂಡಗಳನ್ನು ಹೊಟ್ಟೆಯಲ್ಲಿ ಧರಿಸಿದ ಭಗವಂತನಿದ್ದಾನೆ, ಅವನೇ ದೊಡ್ಡವನು ಅಂತಂದಾಗ ಈ ಜ್ಞಾನಿಗಳೆಲ್ಲ ಹೋಗಿ ದೇವರಿಗೆ ನಮಸ್ಕಾರ ಮಾಡಿ ಹೇಳಿದ್ರಂತೆ, ಭಗವಂತ ನೀನೇ ದೊಡ್ಡವನು, ಎಲ್ಲರಿಗೆ ಹೇಳಿ ಬಂದೆವು, ಈಗ ನೀನು ದೊಡ್ಡವನು ಅಂತ ಗೊತ್ತಾಯ್ತು ಅಂತ. ಆಗ ದೇವರು ನಗುವುದಕ್ಕೆ ಆರಂಭ ಮಾಡಿದ್ರಂತೆ, ನಾನು ದೊಡ್ಡವನಲ್ಲ. ಯಾಕೆ ದೊಡ್ಡವನಲ್ಲ ಗೊತ್ತಾ? ಕೋಟಿ ಬ್ರಹ್ಮಾಂಡಗಳನ್ನು ಹೊತ್ತವನು ನಾನು ಹೌದು, ಆದರೆ ಕೋಟಿ ಬ್ರಹ್ಮಾಂಡವನ್ನು ಹೊತ್ತ ನನ್ನನ್ನು ಕೂಡ ಮುಷ್ಟಿಗಾತ್ರದ ಎದೆಯಲ್ಲಿ ಭಕ್ತಿಯಿಂದ ಬಚ್ಚಿಟ್ಟುಕೊಳ್ಳಬಲ್ಲ ಭಕ್ತನೇ ನಿಜವಾಗಿ ದೊಡ್ಡವನು ಅಂತ ದೇವರು ಹೇಳಿದ್ರಂತೆ. ಹಾಗಾಗಿ ಯಾರೆಲ್ಲ ಶ್ರದ್ಧೆಯಿಂದ ಬಂದು ದೇವರ ಸೇವೆ ಮಾಡ್ತೀರಿ ಅಂಥವರು ಜಗತ್ತಿನಲ್ಲಿ ದೊಡ್ಡವರಾಗುತ್ತಾರೆ. ಬಂಧುಗಳೇ, ಆಡುವುದಕ್ಕೆ ಕತೆ ಸಾವಿರ ಇದೆ. ಸತ್ಯನಾರಾಯಣ ಸ್ವಾಮಿ ಪೂಜೆಯ ಕಥೆಯನ್ನು ಹೇಳ್ಕೊಂಡ್ರೆ ನಾಲ್ಕು ಗಂಟೆಯವರೆಗೆ ಮಾತನಾಡಬಹುದು. ಅದರಲ್ಲಿ ದಟ್ಟ ದರಿದ್ರನಾದವ ಭಿಕ್ಷೆ ಬೇಡಿ ದೇವರ ಸೇವೆ ಮಾಡಿದ, ದೇವರಿಗೆ ದುಡ್ಡು ಕೊಡ್ಲಿಲ್ಲ, ಬಂಗಾರ ಕೊಡ್ಲಿಲ್ಲ, ದೇವರಿಗೆ ಪರಿಶುದ್ಧವಾದ ಪ್ರೀತಿ ಕೊಟ್ಟ, ದೇವರವನನ್ನು ಶ್ರೀಮಂತನನ್ನಾಗಿಸಿದ್ರು. ಮಕ್ಕಳಿಲ್ಲ ಅಂತ ಸಂಕಲ್ಪಿಸಿದವರಿಗೆ ದೇವರು ಮಕ್ಕಳನ್ನು ಕೊಟ್ಟರು. ಮಕ್ಕಳಾದರೆ ದೇವರ ಸೇವೆ ಮಾಡ್ತೇನೆ ಅಂತ ಸುಳ್ಳು ಹೇಳಿದವನಿಗೆ ದಾರಿದ್ರ್ಯ ತಲುಪುವವರೆಗೆ ಮಾಡಿ ಅವನ ತಪ್ಪನ್ನು ತಿದ್ದಿ ತೀಡಿ ಮತ್ತೆ ಪುನರುಜ್ಜೀವನವನ್ನು ಕೊಟ್ಟರು. ಸತ್ಯನಾರಾಯಣ ಪೂಜೆಯ ಕೊನೆಯ ಕಥೆ ಏನು ಹೇಳುತ್ತದೆ ಅಂತಂದ್ರೆ, ಗೋಪಾಲಕರು ಮಾಡಿದ ಪ್ರಸಾದವನ್ನು ರಾಜನಿಗೆ ಕೊಟ್ಟಾಗ ಬಿಸಾಡಿದ ಕಾರಣಕ್ಕೆ ಅವನ ಬದುಕಿನಲ್ಲಿ ಕಷ್ಟನಷ್ಟಗಳು ಬಂದು ಮತ್ತೆ ಗೋಪಾಲಕರ ಜೊತೆ ಸೇವೆ ಮಾಡಿ ಅವನು ಉದ್ಧಾರ ಆದ ಅಂತ ಒಂದು ಕಥೆ ಬರುತ್ತದೆ. ವಿಷಯ ತಿಳ್ಕೊಳ್ಬೇಕಾದಿಷ್ಟೇ. ಯಜ್ಞಯಾಗಾದಿಗಳನ್ನು ಮಾಡುವ ಒಂದು ವರ್ಗ ಒಂದು ಕಡೆಯಲ್ಲಿ, ಇನ್ನೊಂದು ಕಡೆಯಲ್ಲಿ ಉತ್ಸವ ನಡೆಸುವವರು, ಇನ್ನೊಂದು ಕಡೆಯಲ್ಲಿ ದೈವಾರಾಧನೆ ಇರಬಹುದು. ಆದರೆ ಒಬ್ಬರು ಯಜ್ಞಯಾಗವನ್ನಾದರೂ ಮಾಡಲಿ, ಇನ್ನೊಬ್ಬರು ದೈವಾರಾಧನೆಯನ್ನಾದರೂ ಮಾಡಲಿ, ಯಾರು ಯಾರು ಯಾವ ಯಾವ ಆಸೆಗಳನ್ನಿಟ್ಟುಕೊಂಡು ಮಾಡುತ್ತಾರೋ ಅದನ್ನು ಅವರು ನಂಬಿದ ಶಕ್ತಿಗಳು ಖಂಡಿತವಾಗಿ ಅನುಗ್ರಹಿಸ್ತಾರೆ. ಹಾಗಾಗಿ ದೈವದೇವರ ಆರಾಧನೆಯ ಬಗೆಗೆ, ದೇವರ ಪೂಜೆಯ ಬಗೆಗೆ ನಮ್ಮಲ್ಲಿ ಗೊಂದಲ ಬೇಡ. ಯಾಕೆಂದ್ರೆ ಒಂದು ದೈವದ ಹೆಸರಿನಲ್ಲಿ ಒಂದು ಶಾಲೆ ಕಟ್ಟಿ ಆ ಶಾಲೆಯ ಅಂಗಣದಲ್ಲಿ ಇಂತಹ ಒಂದು ಕಾರ್ಯಕ್ರಮ ನಡೆಯುವುದಾದರೆ ಈ ನೆಲದಲ್ಲಿ ಸಾನ್ನಿಧ್ಯ ಕೊಟ್ಟ ಧರ್ಮದೇವತೆಗಳ ಅನುಗ್ರಹ ದೊಡ್ಡದು ಅಂತ ನನಗನ್ನಿಸ್ತದೆ.